ವೀಕ್ಷಕರೇ, ವೆಜ್ನಲ್ಲಿ ಇಷ್ಟೊಂದು ಐಟಮ್ಸ್ ಇದೆ ಅಂತ ನಾನು ಫಸ್ಟ್ ಟೈಮ್ ಇವರ ಒಂದು ಚಾನಲ್ ನೋಡಿ ತಿಳಿದಿರುವಂತಹದ್ದು. ಸಿಂಪಲ್ ಆಗಿರುವಂತಹ ಐಟಮ್ಗಳನ್ನು ಬಳಸ್ಕೊಂಡು ಅಡುಗೆನ, ವೆಜ್ ಅಡುಗೆನ ಮಾಡ್ಬೋದು ಅನ್ನೋದನ್ನು ಇವರನ್ನ ನೋಡಿ ನಾನು ತಿಳ್ಕೊಂಡಿರುವಂತಹದ್ದು. ಪರ್ಸ್ನಲ್ ಆಗಿ ನಾನು ಇವರ ಅಭಿಮಾನಿ, ಜೊತೆಗೆ ನನ್ನ ಹಸ್ಬೆಂಡ್ ಕೂಡ ಇವರ ಅಭಿಮಾನಿಯೇ. ಜಾಸ್ತಿ ಜಾಸ್ತಿ ಯೂಟ್ಯೂಬ್ನಲ್ಲಿ ಅಡುಗೆನ ನೋಡ್ತಾ ಇರುವಾಗ ನೋಡಿ ನೋಡಿ ಇಲ್ಲಿ ಭಟ್ ಆ್ಯಂಡ್ ಭಟ್ನವರು ತುಂಬ ಚೆನ್ನಾಗಿರುವಂತಹ ಅಡುಗೆಯನ್ನು ಮಾಡಿದ್ದಾರೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇರ್ತಾರೆ. ಖುದ್ದಾಗಿ ಇವತ್ತು ಅವರು sullia ಕ್ಕೆ ಬಂದಿರುವಂತಹದ್ದು. ಕಾಸರಗೋಡ್ನವರು. ಫಸ್ಟ್ ಟೈಮ್ ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಮಾಡಿ ಸರ್, ಇವಾಗ ಹೇಗಿದೆ ಸರ್ ನಿಮ್ಮದು ಯೂಟ್ಯೂಬ್ ಚಾನಲ್?
ತೊಂದರೆ ಇಲ್ಲ, ಚೆನ್ನಾಗಿ ಮೂಡಿ ಬರ್ತಾ ಇದೆ. ಎಲ್ಲ ಹಿರಿಯರ ಆಶೀರ್ವಾದ ಹಾಗೆ ಎಲ್ಲ ಪ್ರೀತಿಯ ಜನತೆಯ ಸಪೋರ್ಟಿನಿಂದಾಗಿ ನಮ್ಮ ಚಾನೆಲ್ ಕೂಡ ಒಳ್ಳೆಯ ರೀತಿಯಲ್ಲಿ ಮುಂದುವರಿಸ್ತಾ ಇದೆ. ನಮಗೆ ಹೊಸತು ಹೊಸತು ವಿಡಿಯೋಗಳಾಗಿರ್ಬೋದು, ಕಂಟೆಂಟ್ಗಳನ್ನು ಮಾಡಲಿಕ್ಕೆ ತುಂಬ ಸಹಕಾರ ಆಗ್ತಾ ಇದೆ. ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು, ನಿಮಗೆ ಐಟಮ್ಸ್ ನೀವು ಹೊಸತಿಗ ಮುಂಚಿನ ಕಾಲ ಅಮ್ಮನವರು ಹೇಳಿಕೊಡುವಂಥದ್ದು ಅಲ್ಲ, ನೀವು ಹೊಸತು ಹೊಸತು ಪ್ರಿಪೇರ್ ಮಾಡಿ ಕಲಿತಾ ಇರುವಂಥದ್ದು ಹೇಗೆ? ಈಗ ನಾನು ನಿನ್ನೆ ನೋಡ್ತಾ ಇದ್ದೆ, ನೀವು ಹೀರೆಕಾಯಿಯಲ್ಲಿ ಒಂದು ಗೊಜ್ಜು ಮಾಡಿದ್ದೀರಾ, ಹೊಸತು ಅಂತ ಹೇಳಿದ್ರ. ಅದು ನೀವು ಪ್ರಿಪೇರ್ ಅಂದರೆ ನೀವು ಹೊಸತಾಗಿ ಮಾಡ್ತೀರಾ ಅಥವಾ ನಿಮಗೆ ಮುಂಚೆ ಅದು ಹೇಳಿಕೊಡುವಂಥದ್ದು ಹೇಗೆ ಅಂತ?
ಇಲ್ಲ, ಅಂದರೆ ಹೊಸತು ಹೊಸತನ್ನು ನಾವು ಏನು ಯಾವ ರೀತಿಯಾಗಿ ಈಗ ಹಾಳು ಮಾಡುವಂಥ ವಸ್ತುಗಳನ್ನು ಯಾವ ರೀತಿಯಲ್ಲಿ ಉಪಯೋಗಿಸ್ಬೋದು ಅಂತ ಹೇಳುವಂಥದ್ದನ್ನು ಆಲೋಚನೆ ಮಾಡಿದರೆ ಇಂತಹ ಒಂದೊಂದು ಐಟಮ್ಗಳು ನಮಗೆ ಸಿಗ್ತದೆ.
ಓಕೆ,
ನಾನು ಅಂತೇಳಿ ಅಂದರೆ ಕಂಟೆಂಟ್ಗಳಾಗಿರ್ಬೋದು, ನಮ್ಮದು ಹಳೆ ಕಾಲದ ಕಂಟೆಂಟ್ಗಳು ನಾವಾಗಿ ಸೃಷ್ಟಿ ಮಾಡಿದ್ದು ಅಂತ ಹೇಳುವಂಥದ್ದು ಕಡಿಮೆ.
ಕಡಿಮೆ
ಅಂದರೆ ಹಳೆತನ ನಮಗೆ ಜನರಿಗೆ ಯಾವ ರೀತಿಯಾಗಿ ಮರೆತು ಹೋಗಿರುವಂಥದ್ದನ್ನು ತೋರಿಸ್ಬೋದು ಅಂತ ಹೇಳುವಂಥದ್ದು ಜಾಸ್ತಿ ನಾವು ಅದಕ್ಕೆ ಒತ್ತು ಕೊಡ್ತಾ ಇರುವಂಥದ್ದು. ಈ ಹೀರೆಕಾಯಿಯ ಚಟ್ನಿ ಹುಡಿಯನ್ನು ನಾನು ಮಾಡಿದ್ದೆ. ಅಂದರೆ ಅದನ್ನು ಸಾಮಾನ್ಯವಾಗಿ ಎಲ್ಲರೂ ಕೂಡ ನಮ್ಮಲ್ಲಿ ಕೆಲವು ಜನರು ಅದನ್ನು ಚಟ್ನಿ, ತಂಬುಳಿ ಇತ್ಯಾದಿ ಪಚ್ಚಡಿ ಅಂತ ಹೇಳಿಕೊಂಡೆಲ್ಲ ಉಪಯೋಗ ಮಾಡ್ತಾರೆ. ಆದರೆ ಅದರಲ್ಲಿ ಒಂದು ಚಟ್ನಿ ಹುಡಿ ಅಂತ ಹೇಳುವಂಥ ಕಾನ್ಸೆಪ್ಟ್ ಯಾರಿಗೆ ಕೂಡ ಹೆಚ್ಚಿನವರಿಗೆ ಪರಿಚಯ ಇರಲಿಕ್ಕಿಲ್ಲ ಅಂತೆಲ್ಲ. ನನಗೆ ಬೇರೊಬ್ಬರು ಹೇಳಿ ಗೊತ್ತಿರುವಂಥದ್ದು, ನಾನು ಪರ್ಸನಲಾಗಿ ಟ್ರೈ ಮಾಡಿರುವಂಥದ್ದಲ್ಲ. ನನ್ನ ಅಕ್ಕನಿಗೆ ಒಬ್ಬರು ಹೇಳಿದರು, ಅಕ್ಕ ಅದನ್ನು ಟ್ರೈ ಮಾಡಿದರು, ಹಾಗೆ ನಾನು ಕೂಡ ಟ್ರೈ ಮಾಡಿದೆ. ನಂತರ ನಾವು ಅದನ್ನು ವೀಡಿಯೋವನ್ನು ಮಾಡಿರುವಂಥದ್ದು. ಆ ರೀತಿಯಾಗಿ ನಮಗೆ ಅದನ್ನು ಒಂದು ಈಗ ಚಟ್ನಿ ಅಥವಾ ಪಚ್ಚಡಿ ಇತ್ಯಾದಿಗಳನ್ನು ಮಾಡಿದರೆ ಒಂದು ದಿವಸ, ಆ ದಿವಸಕ್ಕೆ ಈಗ ಪಲ್ಯವನ್ನು ನಾವು ತಿಂತೇವೆ, ಅದೇ ದಿವಸ ತಿಂತೇವೆ ಮಾಡಿದರೆ. ಇದನ್ನು ಚ ಚಟ್ನಿ ತಂಬುಳಿ ಇತ್ಯಾದಿ ಮಾಡಿದರೆ ಕೂಡ ಅದೇ ದಿವಸ ಮುಗಿಸಬೇಕು. ಈ ಚಟ್ನಿ ಹುಡಿ ಅಂತ ಹೇಳಿ ಮಾಡಿದರೆ ಒಂದು ಹತ್ತು ದಿವಸಗಳವರೆಗೆ ನಮಗೆ ಇದನ್ನು ಇಟ್ಟುಕೊಂಡು ಉಪಯೋಗಿಸುವ ರೀತಿಯಲ್ಲಿ ಆ ದೋಸೆಗೆ ಇತ್ಯಾದಿಗಳಿಗೆಲ್ಲ ಸೇರಿಸಿ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಅದಕ್ಕೋಸ್ಕರ ಆ ರೀತಿಯಾಗೆಲ್ಲ ಪ್ರಯತ್ನವನ್ನು ಮಾಡುವಾಗ ನಮಗೆ ಒಂದೊಂದು ಇಂತಹ ಕಾನ್ಸೆಪ್ಟ್ಗಳು ಸಿಗ್ತದೆ ಅಂತ ಹೇಳಿ.
ಗೊತ್ತಾಗ್ತದೆ. ಇವಾಗ ನೀವು ವಿಡಿಯೋ ಮಾಡುವಾಗ, ಈಗ ನಾನೇ ಒಂದು ಸ್ವಂತ ಯೂಟ್ಯೂಬ್ ಚಾನಲ್ ನಂದೇನೋ ದೊಡ್ಡ ಸುಮ್ಮನೆ ಹೀಗೆ ಟೈಮ್ ಪಾಸಿಗೆ ಮಾಡ್ತಾ ಇರುವಂತಹದ್ದು. ಬಟ್ ನೀವು ಹೇಗೆ ಸರ್ ಪ್ರಿಪೇರ್ ಆಗ್ತೀರಾ? ಈಗ ವಿಡಿಯೋ ಅಷ್ಟು ಕ್ಲಾರಿಟಿ ವಿಡಿಯೋ ಇರುತ್ತೆ, ಜೊತೆಗೆ ಅಷ್ಟು ವ್ಯೂಸ್ ಇರುತ್ತೆ. ಅಂದರೆ ನಿಮಗೀಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಇಷ್ಟು ಜನ ನೋಡ್ತಾರೆ ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇರುತ್ತಾ ಹೇಗೆ ಅಂತ, ಹೇಗೆ ಪ್ರಿಪೇರ್ ಆಗ್ತೀರಾ ವಿಡಿಯೋಕ್ಕೆ ಅಂತ?
ಇಲ್ಲ, ವಿಡಿಯೋ ವಿಡಿಯೋ ಮಾಡುವಾಗ ಯಾವಾಗಲೂ ಕೂಡ ಕಂಟೆಂಟ್ ನಾವು ಒಳ್ಳೆಯ ರೀತಿಯಲ್ಲಿ ಕೊಟ್ಟರೆ ಚೆನ್ನ ಒಳ್ಳೆಯ ರೀತಿಯಲ್ಲಿ ಸಪೋರ್ಟ್ ಕೂಡ ಸಿಗ್ತದೆ. ನಾವು ಅದಕ್ಕೆ ಬೇಕಾಗಿ ಪ್ರಯತ್ನವನ್ನು ಮಾಡಬೇಕು. ವಿಡಿಯೋಕ್ಕೆ ಇಷ್ಟು ವ್ಯೂಸ್ ಬರಬೇಕು ಅಂತ ಹೇಳಿಕೊಂಡು ನಾವು ಅದನ್ನು ಆಲೋಚನೆಯನ್ನು ಮಾಡುವಂಥದ್ದಿಲ್ಲ. ಒಳ್ಳೆಯ ರೀತಿಯಲ್ಲಿ ಕಂಟೆಂಟನ್ನು ಪ್ರಿಪೇರ್ ಮಾಡುವಂಥದ್ದು ಇದ್ದರೆ ಆಯ್ತು ಅಷ್ಟೇ.
ಓಕೆ,
ಮತ್ತು ಜನರ ವಿಶ್ವಾಸ, ನಾವಂದರೆ ತುಂಬ ಸಮಯದಿಂದ ಇದೇ ಇದೇ ರೀತಿಯಾಗಿ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇಂಟ್ರೆಸ್ಟ್ ಇರುವಂತಹ ಸಬ್ಸ್ಕ್ರೈಬರ್ಸ್ ನಮಗಿರ್ತಾರೆ. ಆಗ ನಮಗೆ ಆಟೋಮೆಟಿಕ್ಕಾಗಿ ವ್ಯೂಸ್ ಬರುವಂಥದ್ದು. ನಾವಂದರೆ ಜಾಸ್ತಿ ರೀತಿಯಲ್ಲಿ ಶೇರ್ ಮಾಡಿ ಆಗಲಿ ಆ ರೀತಿಯಾಗಿ ವ್ಯೂಸನ್ನು ತರುವಂಥದ್ದಲ್ಲ. ನಮ್ಮ ಜನರಿಗೆ ಯಾವ ರೀತಿಯಾಗಿರುವಂಥದ್ದು ಬೇಕು ಅಂತೇಳಿ ಅವರ ಟೇಸ್ಟ್ ಏನು ಅಂತೇಳಿ ನಾವು ತಿಳ್ಕೊಳ್ಬೇಕು. ಹಾಗೆ ನಮ್ಮ ಟೇಸ್ಟ್ ಏನು, ನಾವು ಅಂದರೆ ಕೋಸ್ಟಲ್ ರೆಸಿಪಿ ಆಗಿರ್ಬೋದು, ವಿಲೇಜ್ ಫುಡ್ ಆಗಿರ್ಬೋದು, ಅದನ್ನು ನಾವು ಮಾಡ್ತಾ ಹೋಗಬೇಕು ಅಂತ.
ನೀವು ಅನ್ಕೊಂಡಿದ್ರ ಸರ್ ಈಗ ನಮ್ಮ ಮಾಮೂಲಿಯಾಗಿ ಒಂದು ಪಂಚೆ ಹಾಕೊಂಡು ಆಡು ಭಾಷೆಯಲ್ಲಿ ಮಾತಾಡುವಂತಹದ್ದು, ಎಷ್ಟೋ ವ್ಲಾಗರ್ಸ್ ಇದ್ದಾರೆ, ಎಷ್ಟೋ ಯೂಟ್ಯೂಬ್ ಚಾನಲ್ಸ್ ಇದ್ದಾರೆ, ನೀವು ಕ್ಲಿಕ್ ಆಗ್ತೀರಾ ಅಂತ ಅನ್ಕೊಂಡಿದ್ರ ಸರ್ ಆವಾಗ? ಇವಾಗ ಕ್ಲಿಕ್ ಆಗಿದ್ರೆ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ ಅನ್ನೋದು ದೊಡ್ಡ ವಿಷಯನೇ ಅಲ್ಲ. ನೀವು ಅನ್ಕೊಂಡಿದ್ರೆ ಆವಾಗ?
ಕ್ಲಿಕ್ ಆಗ್ತೀನಿ ಹೇಗೆ ಈ ಸಿಂಪಲ್ ಆಗಿ ಮಾಡ್ಕೊಂಡು ಹೋದ್ರೆ ಅಂತ?
ಎಲ್ಲ ಅಂದರೆ ಯೂಟ್ಯೂಬ್ ಚಾನೆಲ್ ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ನಾವು ಮಾಡಿರುವಂಥದ್ದಲ್ಲ. ನಾವು ಹೀಗೆ ಮಾಡಿ ಆಗುವಾಗ ಸ್ವಲ್ಪ ಸಮಯ ಕಳೆದ ಮೇಲೆ ಸಪೋರ್ಟ್ ಸಿಕ್ಕಿತ್ತು. ನನ್ನ ತಮ್ಮನ ಇಂಟ್ರೆಸ್ಟ್, ವೀಡಿಯೋ ಮಾಡಬೇಕು, ಫೋಟೋಗ್ರಫಿ ಇಂಥದ್ದೆಲ್ಲ ತಮ್ಮನ ಇಂಟ್ರೆಸ್ಟ್. ಹಾಗೆ ಅದಕ್ಕೋಸ್ಕರ ನಾವು ಮಾಡಿಕೊಂಡು ಬಂದಿರುವಂಥದ್ದು. ಮತ್ತು ಕಂಟಿನ್ಯೂಸ್ ಆಗಿ ಸಪೋರ್ಟ್ ಸಿಗ್ತಾ ಬಂತು. ಹಾಗೆ ನಾವು ಮುಂದುವರಿಸಿಕೊಂಡು ಇಲ್ಲಿವರೆಗೆ ಬಂದಿದ್ದೇವೆ. ಈಗ ಹನ್ನೊಂದು ಲಕ್ಷ ಜನ ನಮಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನಮಗೆ ತುಂಬ ಸಂತೋಷ. ಅಷ್ಟು ಜನ ಅಭಿಮಾನಿಗಳು ಆಗಿರ್ಬೋದು, ಅವರು ನಮಗೆ ನಮ್ಮ ವೀಡಿಯೋಗಳನ್ನು ನೋಡೋದಾಗಿರ್ಬೋದು, ನಮಗೆ ಸಪೋರ್ಟ್ ಮಾಡೋದನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ಮುಂದುವರಿಸಿಕೊಂಡು ಬರುವಂಥ ಒಂದು ಇಂಟ್ರೆಸ್ಟ್ ಬರ್ತದೆ ಅಂತೇಳಿ. ಆ ರೀತಿಯಾಗಿರುವ ಕಾರಣ ನಮಗೆ ಇನ್ನೂ ಕೂಡ ಮುಂದಿನ ದಿವಸಗಳಲ್ಲಿ ಆಗಿರ್ಬೋದು, ಇಲ್ಲಿವರೆಗೆ ಆಗಿರ್ಬೋದು ಬರುವಂಥ ಒಂದು ವ್ಯವಸ್ಥೆ ಆಗಿದೆ. ನಮ್ಮ ಚಾನೆಲ್ ಸಣ್ಣದೊಂದು ಚಾನೆಲ್ ಆಗಿತ್ತು. ಯಾವಾಗಲೂ ಕೂಡ ಸ್ಟಾರ್ಟ್ ಮಾಡುವಾಗ ನಮ್ಮ ದೊಡ್ಡ ಚಾನೆಲ್ ಅಂತ ಹೇಳುವಂಥದ್ದಿಲ್ಲ. ಈಗ ಕೂಡ ನಮ್ಮದು ಸಣ್ಣ ಚಾನೆಲ್, ಅದು ಬೆಳೀತಾ ಬರ್ತಾ ಇದೆ ಅಂತ ಹೇಳುವಂಥದ್ದು.
ಸಣ್ಣ ಚಾನಲ್ ಅಂದ್ರೆ ಒಂದು ಎಷ್ಟು ಇನ್ಕಮ್ ಮಾಡ್ತೀರಾ ಸರ್ ಈಗ ಆರಾಮ್ಸೆ ಹಾಗೆ?
ಇನ್ಕಮ್ ಅಂತ ಹೇಳಿದರೆ ನಮಗೆ ಅದರಲ್ಲಿ ಇಂತಿಷ್ಟೇ ಅಂತ ಹೇಳಿ ಹೇಳಲಿಕ್ಕಾಗೋದಿಲ್ಲ. ನಾವು ಅದರಲ್ಲಿ ಎಷ್ಟು ವರ್ಕ್ ಮಾಡ್ತೇವೆ ಅಂತ ಹೇಳುವಂಥದ್ರ ಮೇಲೆ ಇರ್ತದೆ ಇನ್ಕಮ್. ನಮಗೆ ಯಾವಾಗಲೂ ನಾವು ಅದರ ವರ್ಕ್ ಯಾವ ರೀತಿಯಾಗಿ ಅಂದರೆ ಕಂಟೆಂಟ್ ಕಂಟೆಂಟ್ ಕಿಂಗ್ ಅಂತ ಹೇಳುವಂಥದ್ದು. ಅಂದರೆ ಕಂಟೆಂಟ್ ಯಾವ ರೀತಿಯಲ್ಲಿ ಕೊಡ್ತೇವೆ ಅದಕ್ಕೆ ವ್ಯೂಸ್ ಬರ್ತದೆ. ನಮಗೆ ಇಂತಿಷ್ಟೇ ವ್ಯೂಸ್ ಅಂತ ಹೇಳಿ ಅದರಲ್ಲಿ ಬೇರೆ ಬೇರೆ ಅಲ್ಗೋರಿತಮ್ ಕಲಿಯುವುದಾದರೆ ಒಂದು ದಿವಸ ಅದರಲ್ಲಿ ಅಥವಾ ಒಂದು ತಿಂಗಳಲ್ಲಿ ಮುಗಿಯದಷ್ಟು ಅದರಲ್ಲಿ ಕಲೀಲಿಕ್ಕಿದೆ. ಅದೇ ರೀತಿಯಲ್ಲಿ ನಮಗೆ ಒಂದೊಂದು ಏರಿಯಾಗಳಲ್ಲಿ ಒಂದೊಂದು ರೀತಿಯಾಗಿರುವಂಥ ಮಾನಿಟೈಸೇಷನ್ ಇದಿರ್ತದೆ. ಅಥವಾ ನಮಗೀಗ ಫುಡ್ ಚಾನೆಲ್ ಆಗಿರ್ತದೆ ಅಥವಾ ಟೆಕ್ ಚಾನೆಲ್ ಆಗಿರ್ಬೋದು, ಬೇರೆ ಬೇರೆ ಚಾನೆಲ್ಗಳಿಗೆ ಅದರಲ್ಲಿ ಬರುವಂಥ ಆ್ಯಡ್ಗಳ ಮೇಲೆ ಡಿಪೆಂಡ್ ಆಗಿರುವಂಥ ಇನ್ಕಮ್ ಇರ್ತದೆ. ಅದೇ ರೀತಿಯಲ್ಲಿ ನಮಗೆ ಫುಡ್ ಚಾನೆಲ್ ಆಗುವಾಗ ಸ್ವಲ್ಪ ಕಡಿಮೆ ಇರ್ತದೆ ಇನ್ಕಮ್. ಆ ರೀತಿಯಾಗಿ ಅಲ್ಲಿ ನಮಗೆ ಬರುವಂಥದ್ದು.
ಶ್ರಮ ಅಷ್ಟೇ ಇರುತ್ತೆ ಅಲ್ವಾ?
ನಾವಂದರೆ ಅದಕ್ಕೆ ವರ್ಕ್ ಯಾವ ರೀತಿಯಾಗಿ ಮಾಡ್ತೇವೆ ಅಂತ ಹೇಳಿರುವಂಥದ್ದು.
Sullia ಕ್ಕೆ ಫಸ್ಟ್ ಟೈಮ್ ಬಂದಿರುವಂತಹದ್ದು, ಸೃಷ್ಟಿ ಫ್ಯಾನ್ಸಿಗೆ ಬಂದಿರುವಂತಹದ್ದು, ಹೇಗಿದೆ ಸರ್ ಅಭಿಪ್ರಾಯ?
ತುಂಬ ಸಂತೋಷ ಆಗ್ತದೆ. ನನಗೆ sullia ದ ಬಗ್ಗೆ, ಪೇಟೆಯ ಬಗ್ಗೆ ಅಷ್ಟು ಪರಿಚಯ ಇಲ್ಲ. ಅದೇ ರೀತಿಯಲ್ಲಿ ಸೃಷ್ಟಿ ಫ್ಯಾನ್ಸಿಯ ಬಗ್ಗೆ ಕೂಡ ಅಷ್ಟು ಪರಿಚಯ ಇಲ್ಲ. ಶೈಲೇಂದ್ರಣ್ಣ ಅವರು ನಮ್ಮನ್ನು ಕರೆಸಿ ಇಲ್ಲಿ ಒಂದು ಈ ಲಕ್ಕಿ ಬಂಪರ್ ಡ್ರಾದ ಒಂದು ಆ ಒಂದು ಸಂದರ್ಭದಲ್ಲಿ ನಮ್ಮನ್ನು ಕೂಡ ಇಲ್ಲಿ ಭಾಗಿಯಾಗುವ ರೀತಿಯಲ್ಲಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಸೇರಿರುವಂಥ ಜನರನ್ನೆಲ್ಲ ನೋಡುವಾಗ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ ಅವರು. ಅವರಿಗೆ ಕೂಡ ತುಂಬ ಧನ್ಯವಾದಗಳನ್ನು ಸಲ್ಲಿಸಬೇಕು. sullia ದ ಜನತೆಗೆ ಕೂಡ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ.
ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಸರ್ ನೀವು? ಸಪೋರ್ಟ್ ನಾಲ್ಕು ಜನ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ.
ನಾಲ್ಕು ನಾಲ್ಕು ಜನ ಇದ್ದೇವೆ. ಹೌದು,
ಓಕೆ, ಫ್ಯೂಚರಲ್ಲಿ ಏನು ಒಂದು ಹೊಸ ಪ್ಲ್ಯಾನ್ ಇದೆಯಾ ಏನಾದರೂ ಈಗ?
ಇದೇ ರೀತಿಯಲ್ಲಿ ಮುಂದುವರಿಸುವಂಥದ್ದು, ಒಳ್ಳೆಯ ರೀತಿಯಲ್ಲಿ ಜನರ ಸಪೋರ್ಟ್ ಕೂಡ ಇದೆ. ನಾವು ಅದನ್ನು ಒಳ್ಳೆಯ ರೀತಿಯಲ್ಲಿ ಇದು ಮಾಡುವಂಥದ್ದು. ಮತ್ತು ನಮ್ಮದು ಕೆಲವು ಪ್ರಾಡಕ್ಟ್ಸ್ ಅದು ಇದೆಲ್ಲ ಇದೆ, ಅದನ್ನೆಲ್ಲ ಸ್ವಲ್ಪ ಸ್ಕೇಲ್ ಮಾಡಬೇಕು ಅಂತೇಳಿ ಆಸೆ ಇದೆ.
Thank you sir.
Welcome.
ಈಗ ವೀಕ್ಷಕರಿಗೆ ನೋಡಲಿಕ್ಕೆ ಎಷ್ಟು ಚೆಂದ ಕಾಣ್ತದೆ ಅಷ್ಟು ಅವರಿಗೆ ನ್ಯಾಚುರಾಲಿಟಿ ಇದ್ದಷ್ಟು ಜನರು ಜಾಸ್ತಿ ನೋಡ್ತಾರೆ. ಅದೇ ರೀತಿ ಅದರಲ್ಲಿ ಮಾತಾಡುದ ಮಾತಾಡುವುದು ಯಾವ ರೀತಿ ಇರ್ತದೆ ಅದೇ ರೀತಿ ಇದು ಇದಕ್ಕೂ ಕೂಡ ಅಷ್ಟೇ ಇಂಪಾರ್ಟೆನ್ಸ್ ಉಂಟು. ಯಾವುದು ಎಡಿಟಿಂಗ್ ಏನುಂಟು, ತಮ್ನೇಲ್ ಏನುಂಟು, ಅದನ್ನು ಒಳ್ಳೆ ಅಟ್ರಾಕ್ಟಿವ್ ಆಗಿ ಮಾಡಬೇಕಾಗ್ತದೆ.
ಸೆಲ್ಫಿ ತಗೊಳ್ಳೋದಾಗಿರ್ಬೋದು, ಗುರುತಿಸೋದಾಗಿರ್ಬೋದು ಮಾಡ್ತಾ ಇದ್ದಾರೆ, ಹೇಗೆ ಸರ್ ಖುಷಿ ಇದೆ? ಹೇಗೆ
ತುಂಬ ಖುಷಿ ಆಗ್ತದೆ ಎಲ್ಲರ ಮುಂದೆ ಆ ರೀತಿ ಇದು ಮಾಡಲಿಕ್ಕೆ ಅಂತ.
ಖುಷಿ ಆಗ್ತದೆ?
ಎಲ್ಲರ ಸಪೋರ್ಟಿಂದಾಗಿ ಈ ರೀತಿಯಾಗಿ ಬಂದದ್ದು. ಮುಂದೆ ಕೂಡ ಇದೇ ರೀತಿ ಎಲ್ಲರೂ ಕೂಡ ಸಪೋರ್ಟ್ ಇರ್ತದೆ ಅಂತೇಳಿ ಭಾವಿಸ್ತೇನೆ. ಅದೇ ರೀತಿ
sullia ಕ್ಕೆ ಬಂದಿರುವಂತಹ ಹೇಗೆ ಖುಷಿ ಆಗಿದೆಯಾ sullia ಕ್ಕೆ?
sullia ಕ್ಕೆ ಬಂದದ್ದು ಒಳ್ಳೆ ಖುಷಿ ಆಗ್ತಾ ಉಂಟು. ನಾನು ಮೊದಲು sullia ಕ್ಕೆ ಬಂದಿದ್ದೇನೆ, ಇಲ್ಲಿ ದೇವಸ್ಥಾನಕ್ಕೆ ಎಲ್ಲ ಬಂದಿದ್ದೇನೆ.
ಹಾ,
ಖುಷಿ ಆಗ್ತದೆ sullia ಪೇಟೆ.
ಖುಷಿ ಆಗ್ತದೆ.
ಆ, ಇವತ್ತು ನಮ್ಮ ಸೃಷ್ಟಿ ಮೊಬೈಲ್ನ ಲಕ್ಕಿ ಕೂಪನ್ ಡ್ರಾ ಅಂದರೆ ದಸರಾ, ದೀಪಾವಳಿ, ಕ್ರಿಸ್ಮಸ್, ನ್ಯೂ ಇಯರ್ ಹಾಗೂ sullia ಜಾತ್ರೆ ಪ್ರಯುಕ್ತವಾಗಿ ನಡೆಸಿದಂಥ ಲಕ್ಕಿ ಕೂಪನ್ ಡ್ರಾಕ್ಕೆ ನಮ್ಮ ಆತ್ಮೀಯರಾದಂಥ ಸುದರ್ಶನ್ ಬೆ ಭಟ್ ಬೆದ್ರಾಡಿ ಅವರು ಹಾಗೂ ಅವರ ಸಹೋದರರನ್ನು ಕರೆಸಿದ್ದೇವೆ. ಯಾಕೆಂದರೆ ಅವರ ಒಂದು ಈ ಸಿಂಪ್ಲಿಸಿಟಿಯೇ ನನಗೆ ತುಂಬ ಅವರಿಗೆ ಇಷ್ಟ ಆದ್ದು. ಅದಕ್ಕೆ ಬೇಕಾಗಿ ನಾನು ಸುಮಾರು ದಿವಸದಲ್ಲಿ ಅವರ ಮನೆಗೊಮ್ಮೆ ಹೋಗಬೇಕು ಅಂತೇಳಿ ತಿಳ್ಕೊಂಡಿದ್ದೆ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ಅವರನ್ನು ಯಾಕೆ ನಮ್ಮ ಸಂಸ್ಥೆಗೆ ಕರೆಸಬಾರ್ದು ಅಂತೇಳಿ ನನಗೆ ಒಂದು ಯೋಚನೆ ಬಂತು. ಹಾಗೆ ಹಾಗೆ ಅವರಿಗೆ ಕಾಲ್ ಮಾಡುವಾಗ ಅವರು ಇಡೀ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಪಿದರು. ಹಾಗೆ ಬಂದು ಈ ಗಣ್ಯರ ಸಮ್ಮುಖದಲ್ಲಿ ಒಂದು ಲಕ್ಕಿ ಕೂಪನ್ ಡ್ರಾವನ್ನು ನಾವು ಇದು ಮಾಡಿದ್ದೇವೆ. ಇದಕ್ಕೆ ಬಂದಂಥ ಎಲ್ಲ ಬಂಧು ಮಿತ್ರಗಳಿಗೆ ಹಾಗೂ ಗಣ್ಯರಿಗೂ, ಸುದ್ದಿ ಮಾಧ್ಯಮಕ್ಕೂ ಹಾಗೂ ವಿ ಜೆ ವಿಖ್ಯಾತ ತಂಡದವರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ.
ಇದಿಷ್ಟು ಭಟ್ ಅಂಡ್ ಭಟ್ ಸಹೋದರರ ಮಾತು. ಆ, ನಾವು ಜಾಬ್ ಕೂಡ ಮಾಡ್ತೀವಿ, ಜೊತೆಗೆ ಹಾಬಿಯಾಗಿ ಈ ವಿಡಿಯೋವನ್ನು ಕೂಡ ಮಾಡ್ತಾ ಹೋಗ್ತೀವಿ. ಫ್ಯೂಚರ್ನಲ್ಲಿ ನಮ್ಮ ಪ್ರಾಡಕ್ಟನ್ನು ಏನಾದರೂ ನಾವು ಪ್ರಮೋಟ್ ಮಾಡ್ತಾ ಆ, ಇದನ್ನೇ ಕಂಟಿನ್ಯೂ ಮಾಡ್ತಾ ಹೋಗಬೇಕು, ಜನರಿಗೆ ಹೊಸತನ ನೀಡಬೇಕು ಅನ್ನುವಂತಹದ್ದು ಅವರ ಮಾತು. ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ ಜೊತೆ ನಾನು ಪೂಜಶ್ರೀ ವಿದೇಶ್ ಕೋಡಿ, Suddi News Sullia.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavoor Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six, Website w w w dot m v shetty colleges dot e d u dot i n.